ಮಹಜರು ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ ಪೊಲೀಸರು. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಈತನೇ ಪ್ರಕರಣದ A3 ಆಗಿರುವಂತಹ ಪವನ್. ಈತನನ್ನ ಕರ್ಕೊಂಡು ಈಗ ಆತ ಏನು ವಾಸವಾಗಿದ್ದ ಮನೆ, ಆ ಮನೆಗೆ ಪೊಲೀಸರು ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನೀವು ಈಗ ಗಮನಿಸಬಹುದು ಮಧುಶ್ರೀ. ಇನ್ನು Pavitra gowda ಅವರ ಮೊದಲನೇ ಮಹಡಿಯಲ್ಲಿದ್ರು. ಸೊ ಅವರು ಇಲ್ಲಿ ತನಕ ಸಹ ಕಳೆದ 2 ಗಂಟೆಗಳಿಂದ ಸಹ Pavitra gowda ಅವರು ಸಂಬಂಧಪಟ್ಟಂತಹ ಮಹಜರು ಪ್ರಕ್ರಿಯೆ ನಡೆದಿದೆ. ಸದ್ಯಕ್ಕೀಗ ಈ ಪ್ರಕರಣದ ಮತ್ತೊಬ್ಬ ಪ್ರಮುಖ ಆರೋಪಿ, ಮೂರನೇ ಆರೋಪಿಯಾಗಿರುವಂತಹ ಪವನನ್ನ ಆತನ ಒಂದು ವಾಸವ ಏನಿದ್ದ ಆ ಮನೆಗೆ ಪೊಲೀಸರು ಕರ್ಕೊಂಡ್ಬಂದು ಈಗ ಮಹಜರು ಪ್ರಕ್ರಿಯೆಯನ್ನು ನಡೆಸಕ್ಕೆ ಮುಂದಾಗಿದ್ದಾರೆ. ಸದ್ಯಕ್ಕಿನ್ನು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈತನೇ ಪ್ರಕರಣದ A3 ಆಗಿರುವಂತಹ ಪವನ್. ಈತ Pavitra gowda ಜೊತೆ ಆಪ್ತನಾಗಿದ್ದ, ಈ ಮನೆಯ ಕೆಲಸಗಾರ ಈತ ಇದ್ದ. ಈತನನ್ನ ಕರ್ಕೊಂಡು ಈಗ ಪೊಲೀಸರು ಮತ್ತೆ ಈಗ ಮೊದಲನೇ ಮಹಡಿಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಇನ್ನೂ ಸಹ ಮಹಜರು ಮುಗ್ದಿಲ್ಲ ಅನ್ಸುತ್ತೆ. ಇದೇ ಕಾರಣಕ್ಕೆ ಈಗ ಪವನ್ನ ಮತ್ತೆ ಮೊದಲನೇ ಮಹಡಿಗೆ ಕರ್ಕೊಂಡು ಹೋಗ್ತಾ ಇರುವಂತದ್ದು ದೃಶ್ಯ ಈಗ ನೀವು ಕಾಣ್ಬೋದು ಮಧುಶ್ರೀ. ಸದ್ಯ ಇದಿಷ್ಟು ಈಗ ಏನು ಮಧುಶ್ರೀ ಈ ಒಂದು ಮಹಜರು ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ ಪೊಲೀಸರು. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಈತನೇ ಪ್ರಕರಣದ A3 ಆಗಿರುವಂತಹ ಪವನ್. ಈತನನ್ನ ಕರ್ಕೊಂಡು ಈಗ ಆತ ಏನು ವಾಸವಾಗಿದ್ದ ಮನೆ, ಆ ಮನೆಗೆ ಪೊಲೀಸರು ಕರ್ಕೊಂಡು ಹೋಗ್ತಾ
ಸುಬ್ರಾಯ ಏಲಕ್ಕಿ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇರುವಂತಹ ದೃಶ್ಯಗಳನ್ನ ನೀವು ಈಗ ಗಮನಿಸಬಹುದು ಮಧುಶ್ರೀ. ಇನ್ನು Pavitra gowda ಅವರ ಮೊದಲನೇ ಮಹಡಿಯಲ್ಲಿದ್ರು. ಸೊ ಅವರು ಇಲ್ಲಿ ತನಕ ಸಹ ಕಳೆದ 2 ಗಂಟೆಗಳಿಂದ ಸಹ Pavitra gowda ಅವರು ಸಂಬಂಧಪಟ್ಟಂತಹ ಮಹಜರು ಪ್ರಕ್ರಿಯೆ ನಡೆದಿದೆ. ಸದ್ಯಕ್ಕೀಗ ಈ ಪ್ರಕರಣದ ಮತ್ತೊಬ್ಬ ಪ್ರಮುಖ ಆರೋಪಿ, ಮೂರನೇ ಆರೋಪಿಯಾಗಿರುವಂತಹ ಪವನನ್ನ ಆತನ ಒಂದು ವಾಸವ ಏನಿದ್ದ ಆ ಮನೆಗೆ ಪೊಲೀಸರು ಕರ್ಕೊಂಡ್ಬಂದು ಈಗ ಮಹಜರು ಪ್ರಕ್ರಿಯೆಯನ್ನು ನಡೆಸಕ್ಕೆ ಮುಂದಾಗಿದ್ದಾರೆ. ಸದ್ಯಕ್ಕಿನ್ನು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈತನೇ ಪ್ರಕರಣದ A3 ಆಗಿರುವಂತಹ ಪವನ್. ಈತ Pavitra gowda ಜೊತೆ ಆಪ್ತನಾಗಿದ್ದ, ಈ ಮನೆಯ ಕೆಲಸಗಾರ ಈತ ಇದ್ದ. ಈತನನ್ನ ಕರ್ಕೊಂಡು ಈಗ ಪೊಲೀಸರು ಮತ್ತೆ ಈಗ ಮೊದಲನೇ ಮಹಡಿಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಇನ್ನೂ ಸಹ ಮಹಜರು ಮುಗ್ದಿಲ್ಲ ಅನ್ಸುತ್ತೆ. ಇದೇ ಕಾರಣಕ್ಕೆ ಈಗ ಪವನ್ನ ಮತ್ತೆ ಮೊದಲನೇ ಮಹಡಿಗೆ ಕರ್ಕೊಂಡು ಹೋಗ್ತಾ ಇರುವಂತದ್ದು ದೃಶ್ಯ ಈಗ ನೀವು ಕಾಣ್ಬೋದು ಮಧುಶ್ರೀ. ಸದ್ಯ ಇದಿಷ್ಟು ಈಗ ಏನು ಮಧುಶ್ರೀ ಈ ಒಂದು.